ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಮುಂದಿನ ಪ್ರತಿಯೊಂದು ಉದ್ಯೋಗ ಮೇಳದ ಮಾಹಿತಿಗಳು, ಉದ್ಯೋಗಗಳು, ಸರ್ಕಾರಿ ಉದ್ಯೋಗದ ಮಾಹಿತಿಗಳು ಎಲ್ಲವನ್ನೂ ಕೂಡ ನಮ್ಮ ಚಾನಲ್ನಲ್ಲಿ ನಾವು ನೀಡ್ತಾ ಇರ್ತೀವಿ. ಆ ಎಲ್ಲ ಮಾಹಿತಿಯನ್ನು ನೀವು ಮಿಸ್ ಮಾಡದೆ ನೋಡಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆ ಇಲ್ಲಿ ಮುಖ್ಯವಾಗಿ ಒಂದು ಬೃಹತ್ ಉದ್ಯೋಗ ಮೇಳ ನಡೀತಾ ಇದೆ. ಯಾರು ಉದ್ಯೋಗ ಇಲ್ಲದೆ ಇದ್ದಿರೋ ಅವರಿಗೆ ತುಂಬ ಇದು ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಉದ್ಯೋಗ ಮೇಳ ನಡೀತಾ ಇರುವಂಥ ದಿನಾಂಕ ಇದೇ 9 ಮೇ 2025, ಶುಕ್ರವಾರ ಬೆಳಗ್ಗೆ 9ರಿಂದ ಈ ಒಂದು ಬೃಹತ್ ಉದ್ಯೋಗ ಮೇಳ ಆರಂಭವಾಗುತ್ತೆ. ಸ್ಥಳ ಮುನ್ಸಿಪಲ್ ಪ್ರೌಢಶಾಲೆ, ಹಾವೇರಿಯಲ್ಲಿ ನಡೀತಾ ಇದೆ. ಇಲ್ಲಿ ಈ ಒಂದು ಉದ್ಯೋಗ ಮೇಳದಲ್ಲಿ ನೀವು 7ನೇ ತರಗತಿ ಮುಗಿಸಿದ್ರೂ ನೀವು ನಡೆಯುತ್ತೆ. SSLC, PUC, ITI, diploma, BE, NTC, D.Ed, ಹೀಗೆ ನೀವು ಯಾವುದೇ ಒಂದು ಪದವಿ, ಯಾವುದೇ ಒಂದು SSLC ಆಗಿರಲಿ, PUC ಆಗಿರಲಿ, ಯಾವುದೇ ಒಂದು ವಿದ್ಯಾರ್ಹತೆಯನ್ನು ಹೊಂದಿದ್ರೂ ಕೂಡ ನಿಮಗೆ ಅಲ್ಲಿ ಉದ್ಯೋಗ ಅವಕಾಶ.